ಆಹಾ, ಘಮ ಘಮ ಅಂತಿತ್ತು ಬಿರಿಯಾನಿ ಸ್ಮೆಲ್ಲು ಗ್ರೌಂಡ್ ಫ್ಲೋರ್ಗೆ ಬರ್ತಾಯಿದೆ ಘಮ ಘಮ ಅಂತ. ನನ್ನ ಚಿನ್ನಿ ಇವತ್ತು ಭಾನುವಾರ ಚಿಕನ್ ಬಿರಿಯಾನಿ ಚಿಕನ್ ಲಿವರ್ ಮಾಡ್ತೀನಿ, ಹೊರಗಡೆ ಊಟ ಮಾಡಬೇಡ, ಮನೆಗೆ ಬಾ ಊಟಕ್ಕೆ ಅಂತ ಹೇಳಿದ್ಲು. ನಾನು ಮನೆಗೆ ಬಂದೆ. ತುಂಬ ಹೊಟ್ಟೆ ಹಸಿವು ಬೇರೆ ಹಸಿತಾ ಇತ್ತು. ಹೊಟ್ಟೆ ಹಸಿವು ತಡ್ಕೊಳಕ್ಕಾಗ್ತಿರಲಿಲ್ಲ, ಅಷ್ಟೊಂದು ಹಸಿವು ಹಸಿ ಹಸಿವು ಆಗ್ತಿತ್ತು. ಚಿಕನ್ ಬಿರಿಯಾನಿ ಚಿಕನ್ ಲಿವರ್ ಮಾಡ್ಕೊಂಡು ನನಗೋಸ್ಕರ ನನ್ನ ಚಿನ್ನಿ ವೆಯ್ಟ್ ಮಾಡ್ತಾಯಿದ್ಲು. ನಾನು ಎಷ್ಟೊತ್ತಿಗೆ ತಿಂತೀನಪ್ಪ ಅನಿಸಿತ್ತು. ನೋಡಿ ಚಿಕನ್ ಬಿರಿಯಾನಿ, ಆಹಾ ಘಮ ಘಮ ಅಂತಿದೆ. ಇದು ಚಿಕನ್ ಲಿವರ್, ಘಮ ಘಮ ಅಂತಿದೆ. ಎಷ್ಟೊತ್ತಿಗೆ ಹಾಕ್ಕೊಡ್ತಾಳೋ ತಟ್ಟೆಗೆ ಅನಿಸಿತ್ತು. ಗಬ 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 ತಿನ್ಬೇಡಣ ಅನ್ಸ್ಬಿಟ್ಟಿತ್ತು ನನಗಂತೂ. <laughs> ಕೊನೆಗೆ ತಟ್ಟೆ ಎತ್ಕೊಂಡ್ಲು. ಫ್ರೆಂಡ್ಸ್, ನೀವೇನೇ ಹೇಳಿ, ಮನೆ ಊಟ ಮನೆ ಊಟನೇ, ಹೋಟ್ಲೂಟ ಹೋಟ್ಲೂಟನೇ. ಅದು ಹೆಂಡ್ತಿ ಕೈಯಲ್ಲಿ ಮಾಡಿಸಿ ತಿಂದರೆ ಅದು ಮಜಾನೇ ಬೇರೆ. ಚಿಕನ್ ಬಿರಿಯಾನಿ ಚಿಕನ್ ಲಿವರ್ ಅಂತೂ ಸೂಪರಾಗಿತ್ತು. ನಾನು ಚೆನ್ನಾಗಿ ತಿಂದೆ. ನಾನು ನಮ್ಮ ಮಿಸ್ಸಸ್ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅದ್ರ ಮಜಾನೇ ಬೇರೆ. ನೀವು ಆದಷ್ಟು ಹೋಟ್ಲೂಟ ಕಮ್ಮಿ ಮಾಡಿ, ಮನೆ ಊಟ ಮಾಡಿ. ಅದು ಹೆಂಡ್ತಿ ಕೈಲಿ ಮಾಡಿಸ್ಕೊಂಡು ತಿಂದರೆ ಅದು ರುಚಿನೇ ಬೇರೆ. ಅದರಲ್ಲೂ ನಮ್ಮ ಮಿಸ್ಸಸ್ ಅಂತೂ ತುಂಬ, ನನ್ನ ಚಿನ್ನಿ ತುಂಬ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡಿದ್ಲು. ಚೆನ್ನಾಗಿ ಜಡ್ದೆ ಮಾತ್ರ. ಯಾಕೆ ಹೇಳ್ತೀರ, ಬಿರಿಯಾನಿ ಚಿಕನ್ ಲಿವರ್ ಸರಿಯಾಗಿ ತಿಂದೆ ಮಗಂದು. ಹಾಂ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇನ್ನೂ ಈ ಥರ ವಿಡಿಯೋಗಳು ಮಾಡೋಕ್ಕೆ ಪ್ರೋತ್ಸಾಹ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Bye bye, see you. Jai Hind, Jai Karnataka ಮಾತೆ.